ಎಪ್ಪತ್ತು ಗ್ರಾಮ್ ಬೀಜ ಮುರಿಯೋದ್ರಿಂದ ನಾವು ಹಿಂದೆ ಈ ಐದು ತಿಂಗಳು ಶುಂಠಿ ಅಂದರೆ ಮಿನಿಮಮ್ ಮೂರು ಗಂಟೆ ನೀರು ಕೊಡ್ತಾ ಇದ್ವಿ. ಹುಟ್ಟೋ ತನಕ ಅರ್ಧ ಗಂಟೆ ನೀರು, ಅರ್ಧ ಗಂಟೆ ಮೇಲೆ ನೀರು ಹೊಡೆದ್ರೆ ನೀವು ವೇಸ್ಟು. ಇವತ್ತಿನ ಆವ್ರೇಜು ನಾನು ಮೂರುವರೆ ಸಾವಿರದಿಂದ ನಾಲ್ಕೂವರೆ ಸಾವಿರ ಚೀಲ ಬ್ಯಾಗ್.
ಸ್ಯಾಟಲೈಟ್ ಆಧಾರಿತ ಒಂದು ಟೆಸ್ಟ್ ಮಾಡಿಸಿ ಗೊಬ್ಬರ ಗೈಡ್ ಮಾಡೀನಿ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಏನು ಬೀಜಕ್ಕೆ ಹೆಚ್ಚು ಕಮ್ಮಿ ಹತ್ತು ಎಕರೆನೂ ನಮಗೆ ಈಗಲೇ ಡಿಮ್ಯಾಂಡ್ ಬಂದಿದೆ. ಯಾಕಂದ್ರೆ ಆ ಲೆವೆಲಿಗೆ ರಿಸಲ್ಟ್ ಇದೆ. ಪ್ರಾಡಕ್ಟ್ಗಳು ತೊಂಬತ್ತೇಳು ಮರಿ ತನಕನೂ ಬಂದಿದೆ.
ಆಮೇಲೆ ಮಜ್ಜಿಗೆ ಮತ್ತು ವಿತ್ ಬೂದಿ,
ಹಾಂ ಇದು ಬಂದವರೆ ಈಗೇನು ಮಂಜಣ್ಣನ ಇಷ್ಟ ತನಕ ಅನಿಸಿಕೆಗಳನ್ನ ಕೇಳಿವಿ. ಅದ್ರ ಆಪೋಸಿಟ್ ಇನ್ನೊಂದು ಪ್ಲಾಟು ಆರನೇ ಆರು ಎಕರೆ ಇದೆ ಈ ಪ್ಲಾಟು. ಈ ಪ್ಲಾಟಲ್ಲೇ ಒಂದು ಸಂದರ್ಶನ ತಗೊಂತಿದ್ದೀವಿ ನೋಡಿ. ಈಗ ಏನು ಎಲೆ ಚುಕ್ಕಿ ರೋಗದೊಂದು ಭಯ ಇತ್ತು ನಮಗೆ. ಹಾಗಾಗಿ ನಮ್ಮ ಕೆಲವು ಮೆಡಿಸಿನ್ ಜೊತೆಗೆ ಮಜ್ಜಿಗೆ ಮತ್ತು ಗೋಮೂತ್ರ ಹಾಕಿ ಸ್ಪ್ರೇ ಮಾಡಿದ್ದಾರೆ. ಮಂಜಣ್ಣ, ಎಷ್ಟು ಬಾರಿ ಸ್ಪ್ರೇ ಮಾಡಿರಿ?
ಮಜ್ಜಿಗೆ ಹಾಕಿ ಎರಡು ಬಾರಿ, ಆಮೇಲೆ ಮಜ್ಜಿಗೆ ಮತ್ತು ವಿತ್ ಬೂದಿ ಸಗಣಿಯಿಂದ ಒಣಗಿಸ್ಬಿಟ್ಟು ಕುಳ್ಳು ಮಾಡಿಬಿಟ್ಟು ಅದನ್ನು ಬೂದಿ ಮಾಡಿ ಅದ್ರ ಜೊತೆ ಮಿಕ್ಸ್ ಮಾಡಿ ಅರ್ಬಾಸು ಆಮೇಲೆ ಲ್ಯಾಮನ್ ಸ್ಟಿಕಾನು ಇವು ಮೂರನ್ನು ಹಾಕಿ ಸ್ಪ್ರೇ ಮಾಡಿದ್ದೀನಿ.
ಹಾಂ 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 ಹ್ಞೂ ಹ್ಞೂ
ಎರಡು ಎರಡು ಬಾರಿ ಮಾಡಿದೆ.
ಹ್ಞೂ ಮಂಜಣ್ಣ, ಇದಕ್ಕೀಗ ಸ್ಟಾರ್ಟಿಂಗಿಂದ ಏನೇನು ಮಾಡ್ತಾ ಬಂದ್ರಿ?
ನಾನು ಬೀಜ ಫಸ್ಟ್ ಬೀಜ ಹೋಗಿ ಸೆಲೆಕ್ಷನ್ ಮಾಡಿದೆ.
ಹ್ಞೂ ಹ್ಞೂ
ನಮ್ಮ ವೈ ಸಿ ಬಿ ಬ್ರ್ಯಾಂಡ್ ಕಡೆಯಿಂದ ಒಂದು ಬೀಜ ಹೋಗಿ ಪ್ಲಾಟ್ ನೋಡ್ಕೊಂಡು ಒಂದು ಬೀಜ ಸೆಲೆಕ್ಷನ್ ಮಾಡಿದೆ. ನನಗೆ ಅದು ಮನ್ಸಿಗೆ ಹಿಡಿಸ್ತು.
ಹ್ಞೂ ಹ್ಞೂ
ಅದು ಚೇತನ್ ಮಾರ್ಗದರ್ಶನದಲ್ಲಿ ಅರವತ್ತರಿಂದ ಎಪ್ಪತ್ತು ಗ್ರಾಮ್ ಬೀಜ ಮುರಿದೆ.
ಹ್ಞೂ
ಅದು ನಾನು ಹಿಂದೆ ನಾನು ಈ ನಲ್ವತ್ತು ಗ್ರಾಮ್ ಮೂವತ್ತು ಗ್ರಾಮ್ ಬೀಜ ಮುರಿದು ಬೆಳೆದಿರೋ ರೀತಿ ಲೆಕ್ಕ ಹಾಕ್ಬಿಟ್ಟು, ಸರ್ ಸುಮ್ಮನೆ ಇದು ಹೆಂಗೆ, ಇಲ್ಲ ನೀವು ತೊಗೊಳ್ರಿ ಅಂತ ಅವರು ಮಾರ್ಗದರ್ಶನ ಮಾಡಿದ್ರು.
ಹ್ಞೂ
ನಾನು ಅದ್ರ ಮೇಲೆ ಜರ್ಮಿಟಾನು ಇದನ್ನು ಮಾಡಿ ಇದು ಮಾಡಿದ್ದು.
ಹ್ಞೂ ಅಲ್ಲಮ್ಮ,
ಈ ಸಲ ಬೆಳೆ ಅದಕ್ಕೆ ಯಾಕೆ ಅರವತ್ತರಿಂದ ಎಪ್ಪತ್ತು ಗ್ರಾಮ್ ಬೀಜ ಮುರಿಬೇಕು ಅನ್ನೋಕ್ಕೆ ಈ ಬೆಳೆ ಸಫಿಷಿಯೆಂಟಾಗಿ ನನಗೆ ಕೊಟ್ಟಿದೆ.
ಅಂದರೆ ಇಷ್ಟು ವರ್ಷಕ್ಕೂ ಈ ವರ್ಷಕ್ಕೂ ಏನು ಬದಲಾವಣೆ ಕಂಡಿರಿ ಇದರಲ್ಲಿ?
ಬದಲಾವಣೆ ಅಂತಂದರೆ ಎಪ್ಪತ್ತು ಗ್ರಾಮ್ ಬೀಜ ಮುರಿಯೋದ್ರಿಂದ ನಮಗೆ ನೋವು ಕಂಡ್ರು ಈ ಬೆಳವಣಿಗೆ ಬಂದ ಮೇಲೆ ಅಷ್ಟು ಖುಷಿ ಕೊಡುತ್ತೆ.
ಅಂದರೆ ಮರಿಗಳ ಸಂಖ್ಯೆ, ಗೆಡ್ಡೆ ಗ್ರೋತು, ಸೈಜು.
ಮರಿಗಳ ಸಂಖ್ಯೆ, ಡಗ್ ಗ್ರೋತು, ನಾವು ಮಾಡಿರೋ ಶ್ರಮ ಎಲ್ಲ ಕಾಣುತ್ತೆ.
ಹ್ಞೂ ಈ ಓವರಾಲ್ ಹತ್ತು ಎಕರೆ ಪ್ಲಾಟಿಗೆ ನೀರಿನ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ತಾಯಿದ್ದೀರಿ?
ಮಿನಿಮಮ್ಮು ಸ್ಟಾರ್ಟಿಂಗಲ್ಲಿ ಅರ್ಧ ಗಂಟೆ ಮೇಲೆ ನೀರು ಕೊಡಬೇಡಿ ಅಂತ ಹೇಳಿದ್ರು.
ಹ್ಞೂ
ಅರ್ಧ ಗಂಟೆನೇ ಕೊಟ್ಟೆ. ನಾವು ಹಿಂದೆ ಈ ಐದು ತಿಂಗಳು ಶುಂಠಿ ಅಂದರೆ ಮಿನಿಮಮ್ ಮೂರು ಗಂಟೆ ನೀರು ಕೊಡ್ತಾಯಿದ್ವಿ ನಮ್ಮ ಭಾಗದಲ್ಲಿ, ನಮ್ಮ ಶಿವಮೊಗ್ಗ ಭಾಗದಲ್ಲಿ. ನೀರು ಕೊಟ್ಟರೆ ಇಳುವರಿ ಜಾಸ್ತಿ ಅಂತ ಹೇಳಿ ನಾವು ನೀರು ಕೊಡ್ತಾಯಿದ್ವಿ. ಸಚಿನ್ ಸರು ಮತ್ತು ಚೇತನ್ ಸರು ಹತ್ತು ನಿಮಿಷಕ್ಕೆ ಬಂದರು. ಹುಟ್ಟೋ ತನಕ ಅರ್ಧ ಗಂಟೆ ನೀರು, ಅರ್ಧ ಗಂಟೆ ಮೇಲೆ ನೀರು ಹೊಡೆದ್ರೆ ನೀವು ವೇಸ್ಟು, ಎಕ್ಸಸ್ ಆಫ್. ನಾವು ಊಟ ಜಾಸ್ತಿ ಮಾಡಿ ಹೆಂಗೆ ಜಾಸ್ತಿ ಆದರೆ ಅಜೀರ್ಣ ಆಗುತ್ತೆ, ಆ ರೀತಿ ಈ ಬೆಳೆಗಾಗತ್ತೆ ಅಂತ ಅವರು ಸಜೆಷನ್ ಕೊಟ್ಟರು. ಅವ್ರ ಪ್ರಕಾರನೇ ಬಂದೆ. ಅರ್ಧ ಗಂಟೆ ಮೇಲೆ ನಾನು ಎಲ್ಲೂ ನೀರು ಕೊಡಲಿಲ್ಲ. ಈಗ ಹತ್ತು ನಿಮಿಷಕ್ಕೆ ಹೇಳಿದ್ದಾರೆ, ಹತ್ತರಿಂದ ಹದಿನೈದು ನಿಮಿಷ ಹೇಳಿದ್ದಾರೆ. ಸರ್ ಈಗ ಒಳ್ಳೆ ಬೆಳೆ ಗ್ರೋತ್ ಎಲ್ಲ ಚೆನ್ನಾಗಿದೆ, ಈಗ ಒಳ್ಳೆ ನನ್ನ ಅಲ್ಲೇ ಪ್ರಕಾರ ಶಿವಮೊಗ್ಗದ ಭಾಗದ ಪ್ರಕಾರ ನೀರು ಜಾಸ್ತಿ ಹೊಡಿಬೇಕು ಅಂತ ಹೇಳಿದೆ. ನಾವು ಇಷ್ಟು ಬೆಳೆಸ್ಕೊಟ್ಟಿದ್ದೀವಿ, ನಿಮಗೆ ಇಷ್ಟು ಅರ್ಥ ಆಗಲ್ಲ ಅಂದರೆ ಹೇಳು ಅಂತ ಹೇಳಿ ಕೇಳಿದ್ರು. ಆವಾಗ ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಹೇಳಿದ್ದಾರೆ ಅಷ್ಟೇ. ಅದೇ ನೀರಲ್ಲೇ ನಾನು ಒಂದು ದಿವಸ ಬಿಟ್ಟು ಒಂದು ದಿವಸ ಮತ್ತೆ ಫರ್ ಡೇ ಕೊಡಲ್ಲ.
ಇಲ್ಲಿ ತನಕ ನಮ್ಮ ಮೇಂಟೆನೆನ್ಸಲ್ಲಿ ತುಂಬ ಚೆನ್ನಾಗಿ ಶುಂಠಿ ಬೆಳೆದಿದ್ದಾರೆ. ನಮಸ್ಕಾರ.
ಇಲ್ಲಿ ಏನು ಶುಂಠಿ ಬೆಳೆ ಐತಿ, ನೀವೀಗ ಎಷ್ಟು ವರ್ಷದಿಂದ ಟ್ರೈ ಮಾಡತ್ತೀರಿ?
ನಮ್ಮ ಮಂಜಣ್ಣ ಟ್ರೈ ಮಾಡಕತ್ತಿ ಈಗ ಒಂದು ಆರು ವರ್ಷ ಮಂಜಣ್ಣ ಇಲ್ಲಿಗೆ ಬಂದು ಹತ್ತು ವರ್ಷ.
ಏ ಇಲ್ಲಿ ಇಲ್ಲಿ ಬಂದು ಇದು ಏಳನೇ ಬೆಳೆ.
ಏಳನೇ ಬೆಳೆ.
ಏಳನೇ ಬೆಳೆ ನೀವು ಹಾಂ, ನಿಮ್ದು ಅದಿರಲಿ.
ನಂದು ಊರಲ್ಲಿ ತೊಂಬತ್ತು
ಹ್ಞೂ, ನಮ್ಮ
ಈಗ ಇಲ್ಲಿ ಟ್ರೈ ಮಾಡತ್ತಿರೋದು ಏಳನೇ ಬೆಳೆ,
ಏಳನೇ ಬೆಳೆ.
ಜಿಲ್ಲೆದಾಗ ಬಂದು ಏಳನೇ ಬೆಳೆ.
ಏಳನೇ ಬೆಳೆ ಹೌದಾ?
ಹ್ಞೂ.
ಈಗ ಮಂಜಣ್ಣ ನಾವೇನಂತೀವಿ, ಏಳು ಬೆಳೆ ನಿಮಗೇನು ಬಂದಾವಲ್ಲ, ಈ ಏಳು ಬೆಳೆ ನೀವೇನು ಅಂತೀರಿ, ಪ್ರಾರಂಭದ ಬೆಳೆಗೂ ಇವತ್ತಿನ ಬೆಳೆಗೂ ನಿಮಗೇನು ವ್ಯತ್ಯಾಸ ಅನ್ನಿಸ್ತೈತಿ?
ಏನಿಲ್ಲ, ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಜರ್ಮಿಟಾನು, ನಿಮ್ಮ ಕೆರಾನ್ ಕಂಪ್ನಿ ಜರ್ಮಿಟಾನು ನಾನು ಇದಕ್ಕೆ ಮಾಡಿದ್ದು.
ಹಾಂ
ಏನಕ್ಕೆ ಬೀಜೋಪಚಾರ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಬೆಡ್ ಸ್ಪ್ರೇ, ಬಾಸು, ಡೈಕೋಡರ್ಮಾ, ಸುಡೋಮಾನು, ಆಮೇಲೆ ಸ್ಟಿಕಾನ್ ಗಮ್ಮು, ಅದನ್ನು ಮೂ ಹಾಕಿ ಮೂರು ದಿವಸದಲ್ಲಿ ಬೆಡ್ ಸ್ಪ್ರೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ
ಅಲ್ಲಿಂದ ಬೆಳವಣಿಗೆ ಸ್ಟಾರ್ಟ್ ಆಯಿತು. ಏನು ನಾನು ಮಧ್ಯೆ ಗ್ಯಾಪಲ್ಲಿ ಸರ್ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿದೆ. ಆವಾಗ ಸಿ ಎನ್ನು ಕ್ಯಾಲ್ಶಿಯಂ ನೈಟ್ರೇಟು ಒಂದು ಸಲ ಗೈಡ್ ಮಾಡಿದ್ರಿ ನೀವು. ಅದೊಂದೇ ನಾನು ಮ ಯಾರಿಗೆ ಮೆ ಮೆ ಇದು ಗೊಬ್ಬರದ ಅಂಗಡಿಯಿಂದ ತಂದು ಹೊಡೆದಿದ್ದು. ಆಮೇಲೆ ಹುಟ್ತು ಹುಟ್ತಾ ಹುಟ್ಟಾದ್ಮೇಲೆ ಡ್ರಿಂಚಿಂಗ್ ಸ್ಟಾರ್ಟ್ ಮಾಡಿದೆ. ಒನಿಟಾನು, ಆಮೇಲೆ ಬಾಸ್ ಅರ್ಧ ಲೀಟ್ರು, ಒಂದು ಲೀಟ್ರು ಒನಿಟಾನು, ಆಮೇಲೆ ಕೆ ಇದು ಕೆ ಎಮ್ ಬಿ ಅಲ್ಲ ಇನ್ನೊಂದು ಎನ್ ಪಿ ಕೆ ಮಾಡಿದೆ, ಡ್ರಿಂಚಿಂಗಲ್ಲಿ ಮಾಡಿದೆ. ಆಮೇಲೆ ಮಾಮೂಲಿ ಸ್ಪ್ರೇ ಮಾಡಿದೆ. ಫಸ್ಟ್ ಸ್ಪ್ರೇ ಒನಿಟಾನ್ ಒಂದು ಲೀಟ್ರು, ಬಾಸ್ ಒಂದು ಲೀಟ್ರು, ಆಮೇಲೆ ಸ್ಟಿಕಾನ್ ಗಮ್ಮು, ಜಿಂಕೆ ಹಿಟ್ಟ, ಫೆರಾಸೈಟ ಫಸ್ಟ್ನೇ ಮಾಡಿ ಹತ್ತು ದಿವಸಕ್ಕೆ ಬೆಳೆ ನನಗೆ ಭಾಳ ಮನ್ಸು ತೃಪ್ತಿ ಕೊಡ್ತಾ ಹೋಯಿತು. ಅಲ್ಲಿಂದ ಸ್ಟಾರ್ಟ್ ಮಾಡಿ ಎರಡನೇ ಡ್ರಿಂಚಿಂಗು ಕೆ ಎಮ್ ಬಿ, ಮತ್ತು ಅದೇ ಒನಿಟಾನು ಅರ್ಧ ಲೀಟ್ರ್ ಬಾಸು, ಒಂದು ಲೀಟ್ರ್ ಬಾಸು, ಒಂದು ಲೀಟ್ರ್ ಒನಿಟಾನು, ಈ ರೀತಿ ಡ್ರಿಂಚಿಂಗ್ ಮಾಡಿದೆ.
ಒಟ್ಟು ಎಷ್ಟು ಡ್ರೆಂಚಿಂಗ್ ಆಗ್ಯಾವ ನಿಮಗೆ ಇದಕ್ಕೆ?
ಮೂರು ಡ್ರಿಂಚಿಂಗ್ ಮಾಡಿದ್ದೀನಿ ಮೂರು ಡ್ರಿಂಚಿಂಗ್ ಮಾಡಿದ್ದೀನಿ ಮೂರು ಸ್ಪ್ರೇ ಮಾಡಿದೆ.
ಮೂರು ಡ್ರೆಂಚಿಂಗ್ ಮಾಡಿರಿ. ಸ್ಪ್ರೇ ಎಷ್ಟಾಗ್ಯಾವು?
ಅದ್ರ ಜೊತೆ ಒಂದು ನ್ಯಾನೋ ಯೂರಿಯಾ ಒಂದು ತೊಗೊಂಡಿದ್ದೀನಿ.
ಹ್ಞೂ ಹಾಂ,
ನ್ಯಾನೋ ಯೂರಿಯಾ ತೊಗೊಂಡ್ಮೇಲೆ ಸಪೋರ್ಟೆಡ್ ಭಾಳ ಚೆನ್ನಾಗಿದೆ.
ಒಟ್ಟು ಏಳು ವರ್ಷ ಆಯ್ತು ಈಗ.
ಈ ಭಾಗದಲ್ಲಿ ನಾನು ಬಳ್ಳಾರಿ ಮೂಲತಃ ಶಿವಮೊಗ್ಗದ ಹತ್ರ ಆಯನೂರು ಅಂತ ಹೇಳ್ಬಿಟ್ಟು ನಾನು ಹಿಂದೆ ನೋಡಿದ್ದೀನಿ, ಬೆಳೆದಿದ್ದೀನಿ.
ನೀವು ಮೂಲತಃ ಮೂಲತಃ ನಿಮ್ಮದು ಐನೂರು ನಿಮ್ಮದು. ಹಾಂ ಹಾಂ
ಆದರೆ ಅಲ್ಲಿದ್ದಕ್ಕೂ ಇಲ್ಲಿದ್ದಕ್ಕೂ ಭಾಳ ಹೆಚ್ಚು ಕಡಿಮೆ. ಬಟ್ ಈ ಸಲ ಸ್ಟಾರ್ಟಿಂಗಿಂದ ನಿಮ್ಮ ಕಂಪ್ನಿ ನಾನು ಮಾಡಿದ್ರಿಂದ ಭಾಳ ಚೆನ್ನಾಗಿ ಇಳುವರಿ ಇದೆ ಈ ಸಲ.
ಹ್ಞೂ ಹ್ಞೂ ನಿಮಗೆ
ಯಾಕೆಂದರೆ ಈ ಸಲ ಎಲೆ ಚುಕ್ಕೆ ರೋಗ ಹಾಸನ ಭಾಗ ಇರ್ಬೋದು, ಕೋಲಾರ ಈ ಕಡೆ ಎಲ್ಲ, ಆ ಒಟ್ಟು ಕೊಡಗು ಆ ಭಾಗದಲ್ಲೆಲ್ಲ ಶುಂಠಿ ಸಾಕಷ್ಟು ಹೋಗಿದೆ ಅಂತ ಹೇಳಿದ್ರು. ಆದರೂ ನಮ್ಮ ವೈ ಸಿ ಈ ಈ ಪ್ಲಾಂಟ್ ನೇಮ್ ಬಂದು ವೈ ಸಿ ಬಿ ಟ್ರೇಡರ್ಸು.
ಹ್ಞೂ ಹ್ಞೂ
ಈ ಪ್ಲಾಂಟ್ ನೇಮ್ ಬಂದು ವೈ ಸಿ ಬಿ ಟ್ರೇಡರ್ಸು. ಹತ್ತು ಎಕರೆ ಮಾಡಿದ್ದೀನಿ.
ಹ್ಞೂ
ಹತ್ತು ಎಕರೆ ಮಾಡಿದ್ರು ನಮಗೆಲ್ಲೂ ಏನು ಒಂದು ಎಲೆ ಚುಕ್ಕಿ ರೋಗ ಸ್ಟಾರ್ಟಿಂಗಲ್ಲಿ ಒಂದು ಜಾಗ ನೋಡಿದೆ, ಅಂದರೆ ನಾಲ್ಕು ತಿಂಗಳಲ್ಲಿ ನೋಡಿದಾಗ ನನಗೆ ಕನ್ಫರ್ಮ್ ಆಯ್ತು ಇದು ಇರ್ಬೋದು ಅಂತೇಳಿ.
ಹ್ಞೂ ಹ್ಞೂ
ಆವಾಗ ನಿಮ್ಮನ್ನೇ ನಾನು ಕಾಂಟ್ಯಾಕ್ಟ್ ಮಾಡಿ ನಿಮ್ಮನ್ನು ಚೇತೋರು ಯಾರೋ ಮೂಲ ನನಗೆ ಇದೆಲ್ಲ ಪ್ರಾಡಕ್ಟು ನನಗೆ ಸಪ್ಲಿಮೆಂಟ್ಲಿ ಎಲ್ಲ ಪ್ರೊಸೀಸ್ ಮಾಡಿದ್ದು ನಮ್ಮ ಚೇತನ್.
ಚೇತನ್ ಅವ್ರು.
ಚೇತನ್ ಅವರಿಂದನೇ ಈ ಪ್ಲಾಟ್ ಈ ಲೆಕ್ಕಕ್ಕೆ ಬಂದಿದ್ದು.
ಹ್ಞೂ ಈಗ ಚೇತನ್ ಅವ್ರ ಗೈಡ್ ತೊಗೊಳತ್ತೆ ಎಷ್ಟು ವರ್ಷ ಆಯ್ತು ನೀವು?
ನಾನು ತೊಗೊಳ್ತಾ ಇಡೋಕೆ ಹಿಡ್ದು ಹೋದ ವರ್ಷ ನಾನು ಹಾಕಿದ್ದೆ.
ಹಾಂ
ಫಸ್ಟಲ್ಲಿ ನಾನು ಆರ್ಗ್ಯಾನಿಕ್ ಮಾಡಲಿಲ್ಲ, ಮೇ ಕೆರಾನ್ ಕಂಪ್ನಿ ಯಾವುದೂ ಯೂಸ್ ಮಾಡಲಿಲ್ಲ.
ಹ್ಞೂ ಹ್ಞೂ
ಬಟ್ ಅದಾಗಿ ನೆಟ್ಟಿ ಹುಟ್ಟಿ ಜುಲೈ ಜೂನ್ ಹ್ಞೂ ಆಗಸ್ಟಿಂದ ನಾನು ಇವ್ರನ್ನ ಚೇತು ಅವ್ರನ್ನ ಕನ್ಸಲ್ಟ್ ಮಾಡಿದೆ.
ಹ್ಞೂ
ಕನ್ಸಲ್ಟ್ ಮಾಡಿ ನಾನು ಅದನ್ನು ಮೂವ್ ಮಾಡಿದೆ. ಅಲ್ಲಿಂದ ಬೆಳೆ ರಿಕವರ್ ನೋಡಿದೆ. ಹೋದ ವರ್ಷದ ಹೀಲ್ಡ್ ಚೆನ್ನಾಗಿ ಬಂತು, ರೇಟು ಇಲ್ಲದೆ ಲಾಸ್ ಆಯಿತು ನಮ್ಮ ವೈ ಸಿ ಬಿ ಟ್ರೇಡರ್ಸಿಗೆ.
ಹ್ಞೂ ಹ್ಞೂ
ಬಟ್ ಈ ವರ್ಷ ಅದೇ ಧೈರ್ಯ ಸಪೋರ್ಟೆಡು ನಮ್ಮ ಚಾಂದವರು ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರು ಈ ಸಲ.
ಹ್ಞೂ
ಮಂಜಣ್ಣ ಏನಾದರೂ ಆಗಲಿ ಮಾಡಿರಿ ಅಂತೇಳಿ.
ಹ್ಞೂ
ಅದು ಒಂದು ಕಡೆ ಒಂದು ಸಬ್ಜೆಕ್ಟ್ ಆದರೆ ಚೇತನ್ ಅವ್ರದ್ದು ಇನ್ನೊಂದು ಸಬ್ಜೆಕ್ಟ್ ಆಗ್ತದೆ. ಅದು ಏನು ಬಂದರೂ ಉಳಿಸ್ಕೊಡೋ ಜವಾಬ್ದಾರಿ ನಮ್ಮದು ಅಂತೇಳಿ ಅವರು ಹೋದ ಸಲ ಮಾಡಿದ್ದೊಂದು ಸ್ವಲ್ಪ ಅರ್ಧ ಅನುಭವ ಆಯ್ತಲ್ಲ, ಈ ಸಲ ಪೂರ್ತಿ ಅನುಭವನ ಹಂಚಿದ್ರು ನನ್ನ ಕಡೆ.
ಈಗ ನೀವು ಈ ಬೇ ಈ ಬರದ ನಾಡಿದು ಹಂಗೂ ಏನು ಬಯಲು ಸೀಮೆ ಅಂತನ ಮಾತಾಡ್ತೀವಿ ನಾವು.
ಹ್ಞೂ ಹೌದು,
ಬಯಲು ಸೀಮೆಯಲ್ಲಿ ಶುಂಠಿ ಬೆಳೆಸೋದು ನಿಮಗೆ ಈ ಭಾಳ ಕಷ್ಟ.
ಭಾಳ ಕಷ್ಟ, ಭಾಳ ಕಷ್ಟ ನನ್ನ ಪ್ರಕಾರ.
ಆದರೆ ಈ ಈ ವರ್ಷ ಈ ವರ್ಷ ಶುಂಠಿ ನೋಡ್ರಿ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ನೂರಕ್ಕೆ ನೂರು ಎಕ್ಸಾಕ್ಟ್.
ಹ್ಞೂ
ನಮ್ಮ ಮಲ್ನಾಡು ಭಾಗದಲ್ಲಿ ನಾನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ನಾನು ಬೆಳೆದಿದ್ದೀನಿ.
ಹ್ಞೂ
ಅಲ್ಲಿಗಿಂತನೂ ಶ್ರಮ ಪಟ್ಟರೆ ಫಲ ಇದೆ ಅಂತಾರಲ್ಲ, ಇದಕ್ಕೆ ಉದಾಹರಣೆ ಇದು ಈ ಬಿಸಿಲು ನಾಡಲ್ಲಿ.
ಹ್ಞೂ ಏನು ಏನು ನಿರೀಕ್ಷೆ ಮಾಡ್ತೀರಿ ಈ ವರ್ಷ ನೀವು?
ನಾನು ಸರ್ ಈ ವರ್ಷ ಹತ್ತು ಎಕರೆ ಒಳಗಡೆ ಮಿನಿಮಮ್ ನಾಲ್ಕು ಇವತ್ತಿನ ಪ್ರೆಸೆಂಟು. ಇವಾಗ ನಾನು ಐದು ತಿಂಗಳು ಇವತ್ತಿಗೆ ಕಂಪ್ಲೀಟು, ನಾಳೆ ಬೆಳಕಾದ್ರೆ ಆರನೇ ತಿಂಗಳಿಗೆ ಕಾಲಿಡುತ್ತೆ.
ಹ್ಞೂ
ಇವತ್ತಿನ ಆವ್ರೇಜು ನಾನು ಮೂರುವರೆ ಸಾವಿರದಿಂದ ನಾಲ್ಕೂವರೆ ಸಾವಿರ ಚೀಲ ಬ್ಯಾಗ್ ಫರ್ ಬ್ಯಾಗ್ ಇಟ್ಟಿದ್ದೀನಿ. Sixty kilos bag total ನಾಲ್ಕು ಸಾವಿರದಿಂದ ನಾಲ್ಕೂವರೆ ಸಾವಿರ ಬ್ಯಾಗ್ ಹತ್ತು ಎಕರೆಗೆ ಹತ್ತು ಎಕರೆ.
total ಎಷ್ಟು total ಎಷ್ಟಿದು? ನಾಲ್ಕೂವರೆ ಸಾವಿರ ರೂಪಾಯಿಗೆ ಹತ್ತು ಎಕರೆಗೆ ಹತ್ತು ಎಕರೆಗೆ. ಈಗ ಈ ಹಿಂದೆ ನೀವು ಎಷ್ಟು ತೆಗ್ದಿರ ಈ ಭಾಗಕ್ಕೆ?
ಇಲ್ಲ ಇಲ್ಲ, ನಾನು ಮುನ್ನೂರು ಚೀಲದ ಮೇಲೆ ಎಕರೆ ಮೇಲೆ ಜಾಸ್ತಿ ತೆಗ್ದೇ ಇಲ್ಲ.
ಹಾಂ, ತೆಗೆದೇ ಇಲ್ಲ. ಇದೇ ಫಸ್ಟ್ ಟೈಮ್ ನಿಮಗೆ.
ಸುಮ್ಮನೆ ಹಾಂ ಇದೇ ಫಸ್ಟ್ ಟೈಮ್
ಹಾಂ, ಕಂಪ್ಲೀಟ್ ನೀವು ಕೋರ್ಸ್ ಮಾಡಿರಿ ನಿಮಗೆ.
ಕಂಪ್ಲೀಟ್. ಕ ಕೆರಾನ್ ಕಂಪ್ ಕೆರಾನ್ ಪ್ರಾಡಕ್ಟ್ ಏನಿದೆ ನಾನು ಬೀಜೋಪಚಾರದಿಂದನೂ
ಹಾಂ ಹ್ಞೂ
ಚೇತನ್ ಸಹಕಾರದಿಂದ ನಮ್ಮ ಚಾಂದವ್ರ ಪ್ರೋತ್ಸಾಹದಿಂದ ಇಬ್ಬರು ನಡುವೆ ನಾನು ಎಷ್ಟು ನನ್ನಲ್ಲಿರೋಂಥ ಒಂದು ಶ್ರಮ ಪೂರ್ತಿ ಹಾಕಿ ಇವತ್ತು ಈ ಮಟ್ಟಕ್ಕಿದೆ ಅಂದರೆ, ಅದಕ್ಕೆ ಮೂರನೇ ಇದು ಮೂರನೇ ಟೈಮ್ ನೀವು ಸಚಿನ್ ಸರ್ ಬರ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಗೈಡೆನ್ಸು ಇನ್ನೊಂಚೂರು ಪ್ರೋತ್ಸಾಹ ನನಗೆ ಕೊಡ್ತು. ಅಂದರೆ ಆತ್ಮತ್ರ ಇದು ಧೈರ್ಯ ಜಾಸ್ತಿ ಕೊಡ್ತು.
ಹ್ಞೂ ಹ್ಞೂ ಇದೀಗ ನಿಮ್ದು ತಾಳೆ ಇದರಲ್ಲಿ ಮಾಡಿರಿ ನೀವು, ಹೌದಾ?
ಇದ್ದೀವಿ ನಾವು ಇದ್ದೀವಿ, ನೀವೇನು ಹೆದರಬೇಡ್ರಿ, ನಾವು ಇದ್ದೀವಿ ಮಾಡಿರಿ. ಹೌದು ಸರ್, ಹೌದು ಸರ್.
ಇದು ಆ್ಯಕ್ಚುಲಿ ತಾಳೆ ಗಿಡದೊಳಗೆ ಮೂಲತಃ ನಿಮ್ಮ ತಾಳೆ ಗಿಡಗಳು ಹೆಂಗಿದ್ವು, ಇವತ್ತು ನಿಮ್ಮ ತಾಳೆ ಗಿಡ ಹೆಂಗದಾವು ಅಂತ?
ಸರ್ ಈಗ ಅದು ಆ ವಯಸ್ಸಲ್ಲಿ ಹಾಕಿರೋರು ಬೇರೆಯವ್ರದ್ದೆಲ್ಲ ಬೆಳೆ ಬಂದುಬಿಟ್ಟಿದೆ, ಇದು ಪೂರ್ತಿ ಹೋಗ್ಬಿಟ್ಟಿತ್ತು, ಹಳದಿ ಯೆಲ್ಲೋ ಕಲರ್ ಆಗಿ ಹೋಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಅದ್ರ ಕಡೆಯಿಂದ ಅವರು ಭಾಳ ಸ್ವಲ್ಪ ಸಮಸ್ಯೆ ಮಾಡಿದ್ರು ಈ ಗದ್ದೆಯವರು.
ಹ್ಞೂ
ಈಗ ತಾಳೆ ನೋಡಿ ಸಂತೋಷ ಪಡ್ತಾ ಇದ್ದಾರೆ. ಈಗ ಮೇಲಿದೆ, ಮೇಲೊಂದು ಸ್ವಲ್ಪ ಜಮೀನಿದೆ, ಮಾಡಂಗಿದ್ರೆ ಮಾಡೋ ಅನ್ನೋ ಲೆಕ್ಕಕ್ಕೆ ಅವರಿದ್ದಾರೆ.
ಹ್ಞೂ ಹ್ಞೂ ಹಾಂ, ಓಕೆ. ಅಂದ್ರೆ ನಿಮಗೆ ಈಗ ಈ ವರ್ಷದ ಈ ಶುಂಠಿ ಬೆಳೆ ಸಂಪೂರ್ಣ ತೃಪ್ತಿ ಕೊಟ್ಟತಿ ಅಂತನ ಆಯ್ತು.
ನೂರಕ್ಕೆ ನೂರು ತೃಪ್ತಿ ಕೊಟ್ಟಿದೆ.
ಹ್ಞೂ ಹಾಂ,
ಒಬ್ಬ ರೈತನಿಗೆ ಏನು ಕೊಡಬೇಕು ಅಷ್ಟಕ್ಕಿಂತ ನಿಗದಿ ಮೀರಿ ಕೊಟ್ಟಿದೆ.
ನೋಡಿರಿ ಚಂದವ್ರೆ, ಈಗ ನೀವಂತೂ ಏನು ಅವ್ರಿಗೆ ಎಲ್ಲ ಸಪೋರ್ಟ್ ಮಾಡೋರು ನಿಮಗೆ ಶುಂಠಿ ಬೆಳೆ ನಿಮ್ಮ ಈ ಏರಿಯಾದೊಳಗೆ ನಿಮಗೆ ಶುಂಠಿ ಬಗ್ಗೆ ಅವ್ರಿಗಂತೂ ಶುಂಠಿ ಅನುಭವ ಐತಿ, ಇನ್ನು ನಿಮಗೇನಾದರೂ ಶುಂಠಿ ಬಗ್ಗೆ ಅನುಭವ?
ಹ್ಞೂ ಶುಂಠಿ ಬಗ್ಗೆ ಅನುಭವ ಅಂದರೆ ಹೋದ ಸರಿ ಹಾಕಿದಾಗೆ ಲಾಸ್ ಆಗಿತ್ತು, ರೇಟ್ ಸಿಕ್ಕಿದ್ದಿಲ್ಲ.
ಹಾಂ ಹಾಂ ಇರಲಿ, ಅಂದರೆ ಶುಂಠಿ ಅನುಭವ ಎಷ್ಟು ವರ್ಷದ್ದು ಅಂತ ನಿಮಗೆ?
ಅದು ಏನಾಯ್ತಂದರೆ, ನನಗೆ ನಾನು ಮೂಲತಃ ಶುಂಠಿ ವ್ಯಾಪಾರಸ್ಥ, ಅಂದರೆ ಒಂದು ಇಪ್ಪತ್ತು ವರ್ಷದಿಂದ ಶುಂಠಿ ಹಾಕಬೇಕು, ಶುಂಠಿ ಮಾಡಬೇಕು ಅಂಬೋದು ಒಂದು ಇಂಟ್ರೆಸ್ಟ್ ಇತ್ತು, ಎಲ್ಲೋ ಒಂದಿತ್ತು.
ವ್ಯಾಪಾರಸ್ಥರಷ್ಟೆ. ಹಾಂ
ಬಟ್ ಅದು ಈತ ಸಾಥ್ ಕೊಟ್ಟು ಹಾಕು ಮಾಡೋಣ ಅಂತೇಳಿ ಇದು ಮಾಡಿದಕ್ಕೆ ಹಾಕಿರೋದಷ್ಟೇ.
ಹಾಂ
ಶುಂಠಿ ಬೆಳೆದ್ರಾಗೆ ಅನುಭವ ಇಲ್ಲ, ಬಟ್ ಸೇಲ್ ಮಾಡೋದು ಅದನ್ನು ತರಿಸೋದ್ರ ಬಗ್ಗೆ ಅನುಭವ ಇದೆ ಅಷ್ಟೇ.
ಈ ವರ್ಷ ನಿಮ್ಮ ಈ ಬೆಳೆ ನೋಡಿದಾಗ
ಈ ಬೆಳೆ ಮಾತ್ರ ಭಾಳ ಚೆನ್ನಾಗಿದೆ. ಹೋದ ವರ್ಷಕ್ಕಿಂತ ಈ ವರ್ಷ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ.
ಹಾಂ
ಆಮೇಲೆ ನಡುಕ ಕೆಲವೊಂದು ಟೈಮು ಯಾವುದೋ ಒಂದು ಸ್ವಲ್ಪ ರೋಗ ಬಂದಿತ್ತು ಅನಿಸಿತ್ತು. ಆ ಟೈಮಲ್ಲಿ ನೀವು ಬಂದು ಸ್ವಲ್ಪ ಧೈರ್ಯ ಒಂದು ಪ್ರೋತ್ಸಾಹ ಕೊಟ್ಟಿರಿ.
ಅಲ್ಲ ಇರಲಿ, ಅದು ಈಗ ನೋಡ್ರಿ ಬೆಳೆ ಅಂದಮೇಲೆ ಈಗ ನೀವು ಎಲ್ಲೆಲ್ಲೂ ನೋ ಬರುತ್ತೆ.
ಈಗ ಬಂದು ಅದು ಯಾವುದೋ ಒಂದು ಚುಕ್ಕಿ ರೋಗ ಬಂದಿತ್ತು ಅಂತೇಳಿ ಬಂದಿದ್ರಿ, ನೀವಿಬ್ಬರು ಬಂದು ಸ್ವಲ್ಪ ಧೈರ್ಯ ಕೊಟ್ಟಿರಿ, ಇಲ್ಲ ಅದೇನಾಗಿಲ್ಲ, ನಾವು ಅದಕ್ಕೆ ಗೈಡೆನ್ಸ್ ಕೊಡ್ತೀವಿ, ನೀವು ಎದೆ ಬೀಳಬೇಡ್ರಿ.
ಹಾಂ ಹಾಂ ಅಂದ್ರೆ ಅಲ್ಲಿ ಇಲ್ಲಿ ಅಂದ್ರೆ ಇಲ್ಲಿ ಏನೈತಿ ನೋಡ್ರಿ, ಆ ಏರಿಯಾ ಬಂದಿದೆ, ನಿಮ್ಮ ಏರಿಯಾದೊಳಗೆ ಅದು ಚುಕ್ಕಿ ರೋಗನ ಅಲ್ಲ.
ಹ್ಞೂ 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 ಹ್ಞೂ
ಚುಕ್ಕಿ ರೋಗ ಅಂದ್ರೆ ಏನು ಅಂತ ನಿಮಗೆಲ್ಲ ಮುಂದೆ ನಾವು ವೀಡಿಯೋನು ತೋರಿಸಿ, ನಾವೆಲ್ಲ ನಿಮ್ಮ ಅನುಭವಕ್ಕೆ ಬಂದೈತಿ ಅನ್ಕಂತೆ ನಾನು.
ಹೌದು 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 ತೋರಿಸಿದ್ರು ತೋರಿಸಿದ್ರು ಹೌದು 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 ಸರ್,
ಯಾಕಂದ್ರೆ ಇಷ್ಟು ಕ್ಲೀನ್ ಇರೋದು ಇವತ್ತು ಮೋಸ್ಟ್ಲಿ ಯಾರಾದರೂ ಈ ವಿಡಿಯೋ ನೋಡಿದರು ಈ ವರ್ಷದಲ್ಲಿ ಹಿಂಗೆ ಬೆಳೆ ಇದೆ ಅನ್ನೋದನ್ನು ಒಪ್ಪೋದು ಕಷ್ಟ ಐತಿ.
ಹೌದು ಸರ್, ಹೌದು ಸರ್.
ಅಂದ್ರೆ ಅಷ್ಟು ಈ ಪ್ಲ್ಯಾಂಟ್ ಇದು ಐತಿ ಅಂದ್ರೆ ಯಾರಿಗೆ ಇವತ್ತು ವಿಡಿಯೋ ನೋಡೋರು, ಯಾರು ಚುಕ್ಕೆ ರೋಗ ಇರೋರು ಅವ್ರಿಗೆಲ್ಲ ಇದು ಅಂಡರ್ಸ್ಟ್ಯಾಂಡ್ ಆಗುತ್ತೆ ಅನ್ಕಂತೆ ನಾನು.
ಚೆನ್ನಾಗಿ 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 ಒಂದು ಇದಾಗುತ್ತೆ. ಹೌದು ಹೌದು, ಈ ಏರಿಯಾದಾಗ ಕೂಡ ಶುಂಠಿ ಬರುತ್ತೇನೋ ಒಂದು.
ಹ್ಞೂ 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 ಹಾಂ ಶುಂಠಿ ಈಗ ನೀವು ಎರಡು ವರ್ಷದಿಂದ ಇದನ್ನು ಟ್ರೈ ಮಾಡ್ತಾಯಿದ್ದೀರಿ.
ಹ್ಞೂ ಸರ್. ಹ್ಞೂ ನಾ ಸ್ವಂತ ಇದರ ಬಗ್ಗೆ ಜಾಸ್ತಿ ತಲೆ ಕೆಡಿಸಿದ್ರೆ ಎರಡು ವರ್ಷ.
ಹಾಂ ಎರಡು ವರ್ಷ ಅದು. ಹಾಂ ಈ ವರ್ಷ ನಿಮ್ಗೆ ಈ ಶುಂಠಿ ಬೆಳೆ ತೃಪ್ತಿ ಕೊಟ್ಟೈತಿ, ಚೆನ್ನಾಗಿದೆ.
ಹಾಂ, ಮುಂಚೆ ಎಲ್ಲ ನಾನು ಬರೀ ವ್ಯಾಪಾರ ಮಾಡೋದು. ಚೆನ್ನಾಗಿದೆ ಸರ್, ಚೆನ್ನಾಗಿ ದೇಹ ತೃಪ್ತಿ ಇದೆ ಸರ್, ಶುಂಠಿ ಚೆನ್ನಾಗಿದೆ.
ಹ್ಞೂ ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಏನು ನಾವಿಲ್ಲಿ ಹಗರಿಬೊಮ್ಮನಹಳ್ಳಿ ಏರಿಯಾ ಅಡವಿ ಆನಂದಹಳ್ಳಿ ಅಂತೇಳಿ ಡ್ಯಾಮ್ ಪಕ್ಕನೇ, Dam back side ಅಂದ್ರೆ ಬ್ಯಾಕ್ ವಾಟರ್ ಅಂತ ಏನು ಹೇಳ್ತೀವಿ, ಹಿಂದ್ಗಡೆನೆ ಹತ್ತು ಎಕರೆ ಇಲ್ಲಿ ಶುಂಠಿ ಮಾಡಿರ್ತಕ್ಕಂಥದ್ದು ನಮ್ಮ ಚೇತನ್ ರಿಪ್ಪನ್ಪೇಟೆಯವರು ಇಲ್ಲಿ ಮಾರ್ಗದರ್ಶನ ಮಾಡಿರ್ತಕ್ಕಂಥದ್ದು.
Dam back side.
ನಾನು ಒಂದು ಎರಡು ಮೂರು ಸಲ ಬಂದು ಹೋಗಿದ್ದೀನಿ. ಇಲ್ಲಿ ಏನಿದೆ ಈ ಭಾಗದಲ್ಲಿ ಈ ಟೆಂಪ್ರೇಚರ್ನಲ್ಲಿ ಶುಂಠಿ ಬೆಳೆಯೋದು ಭಾಳ ಕಷ್ಟಕರ. ಅಂಥದ್ರಲ್ಲಿ ಮಂಜಣ್ಣವರು ಅವರು ತಮ್ಮ ಅನುಭವನ ಸೇರಿಸಿಕೊಂಡು ಇಲ್ಲಿ ಇಷ್ಟು ಕ್ಲಾಸಿಕ್ ಶುಂಠಿ ಇದೆ ಅಂದರೆ ನೋಡಿರಿ, ಅವ್ರ ನಿರೀಕ್ಷೆ ಇದೆ ನಾಲ್ಕೂವರೆ ಸಾವಿರ ಬ್ಯಾಗು ಹತ್ತು ಎಕರೆಗೆ. ಮತ್ತು ಅಥವಾ ಹತ್ತು ಎಕರೆ ಅಂದ್ರೆ ಮಧ್ಯದಲ್ಲಿ ಇದರಲ್ಲಿ ತಾಳೆ ಇದೆ, ತಾಳೆನ ಇದನ್ನು ಮಾಡಿ ಇಲ್ಲಿ ಮಾರ್ಗದರ್ಶನ ಮಾಡಿದಂಥ ಚೇತನ್ ಅವರ ನಾವು ಅಭಿಪ್ರಾಯನ ತಗೊಳ್ಳೋಣ. ಯಾಕಂದರೆ ಚೇತನ್ ಅವರು, ನೀವು ಇಲ್ಲೇನು ಮಂಜಣ್ಣರಿಗೆ ಇದನ್ನು ನೀವು ಗೈಡ್ ಮಾಡೀರಿ, ನಿಮಗೆ ಈ ಗೈಡು ಏನು ಕೆರನ್ ಕಂಪ್ನಿ ಒಳಗೆ ನೀವೇನು ಗೈಡ್ ಮಾಡ್ತಾಯಿದ್ರಿ, ಸಾಕಷ್ಟು ನೀವು ಇಡೀ ಕರ್ನಾಟಕದಾದ್ಯಂತ ಇವತ್ತು ಗೈಡ್ ನಡೆಸಿರಿ. ನೀವೇನು ಮಂಜಣ್ಣರು ಇಲ್ಲೇನು ಬೆಳೆ ಬೆಳೆದಾರ, ಈ ವರ್ಷ ಇವ್ರ ಬೆಳೆ ನೋಡಿ ನೀವೇನು ಮಾಹಿತಿ ಕೊಡ್ತೀರಿ?
ಸರ್, ಇದಕ್ಕೆ ಬೇಸಿಕ್ಕಾಗಿ ಸಾಯಿಲ್ನ ನಾವು ಹರಪನಹಳ್ಳಿ ಸಾಯಿಲ್ ಟೆಸ್ಟಿಗೆ ಕಳಿಸಿ ಅಲ್ಲಿಂದ ರಿಪೋರ್ಟ್ ತೆಗೆದು ಪಿ ಎಚ್ ಆಧಾರಿತ ಕೆಲಸ ಮಾಡ್ತಾ ಬಂದೀವಿ. ಅಂದರೆ ಬೀಜೋಪಚಾರದಿಂದನೂ ನಮ್ಮದೇನು ಪ್ರೊಸೀಜರ್ ಇದೆ ಅದ್ರ ಥರನೇ ಮೇಂಟೈನ್ ಮಾಡ್ತಾ ಬಂದೀನಿ. ಮಧ್ಯದಲ್ಲಿ ಗೊಬ್ಬರ ಕೊಡ್ಬೇಕಾದ್ರೆ ಸ್ಯಾಟಲೈಟ್ ಆಧಾರಿತ ಒಂದು ಟೆಸ್ಟ್ ಮಾಡಿಸಿ ಗೊಬ್ಬರ ಗೈಡ್ ಮಾಡೀನಿ. ಪ್ರತಿ ಗೊಬ್ಬರಕ್ಕೂ ಕೆರಾನ್ ಕಂಪ್ನಿ ಓನಿಟೋನ್ ಮಿಕ್ಸ್ ಮಾಡೋದು ಹೇಳೀನಿ. ಅಂದರೆ ಒಂದು ಸತಿ ಹತ್ತು ಎಕರೆಗೆ ಇಪ್ಪತ್ತೈದು ಲೀಟ್ರ್ ಓನಿಟೋನ್ ಮಿಕ್ಸ್ ಮಾಡಿ ಗೊಬ್ಬರನೂ ಕೊಡ್ತೀನಿ.
ಮಾಡಿದ್ದೀನಿ.
ಮೂರು ಟ್ರೆಂಚಿಂಗ್ ಆಗಿದೆ, ಮೂರು ಸ್ಪ್ರೇ ಆಗಿದೆ.
ಫರ್ಟಿಲೈಸರ್ ಕೊಟ್ಟಿದ್ದು ಎಷ್ಟು ಸತಿ ಮಂಜಣ್ಣ?
ಎರಡು ಸಲ.
ಎರಡು ಸತಿ ಫರ್ಟಿಲೈಸರ್ ಗೊಬ್ಬರ ಕೊಟ್ಟಾರೆ. ಅದು ಸಾಯಿಲ್ ಟೆಸ್ಟ್ ಆಧಾರಿತ. ಅಂದರೆ ಒಂದು ಸತಿ ಹತ್ತು ಎಕರೆ ಗೊಬ್ಬರ ಕೊಡ್ಬೇಕಾದ್ರೆ ಇಪ್ಪತ್ತೈದು ಲೀಟ್ರ್ ಓನಿಟನ್ ಮಿಕ್ಸ್ ಮಾಡೇ ಗೊಬ್ಬರ ಕೊಡಿಸ್ತಾ ಇದ್ವಿ, ಒಳ್ಳೆ ಗೆಡ್ಡೆ ಗ್ರೋತಿಗೆಲ್ಲ. ಈ ರೀತಿ ನಾವು ಮೇಂಟೈನ್ ಮಾಡ್ತೀವಿ. ಪ್ಲಸ್ ಎಲೆ ಚುಕ್ಕಿ ರೋಗದ ಬೈಕಾಗಿ ನಾವು ಇದಕ್ಕೆ ಅಡ್ವಾನ್ಸ್ ಸ್ಪ್ರೇ ಮಾಡಿಸ್ತಾ ಬಂದೀವಿ. ಎರಡರಿಂದ ಮೂರು ಸ್ಪ್ರೇ ಬರೀ ಎಲೆ ಚುಕ್ಕಿ ರೋಗದ ಮೇಲೆ ಇದಕ್ಕೆ ಸ್ಪ್ರೇ ಗೈಡ್ ಮಾಡೀವಿ. ಆಮೇಲೆ ಈ ವರ್ಷ ಹಾಗೆ ನಾವು ಕರ್ನಾಟಕದ ಸುತ್ತಮುತ್ತನೂ ಮೆಡಿಸಿನ್ ಎಲ್ಲ ಕೊಟ್ಟಿವಿ. ಪ್ಲಸ್ ಎಲ್ಲ ಕಡೆ ಪ್ಲಾಟ್ ವಿಸಿಟ್ ಮಾಡೀವಲ್ಲ, ಎಲ್ಲ ಭಾಗದಲ್ಲೂ ರೋಗದಿಂದ ತುಂಬ ನಷ್ಟದಲ್ಲಿದ್ದಾರೆ. ಬಟ್ ಈ ಪ್ಲಾಟ್ ಮಾತ್ರ ತುಂಬ ಚೆನ್ನಾಗಿದೆ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಏನು ಬೀಜಕ್ಕೆ ಹೆಚ್ಚು ಕಮ್ಮಿ ಹತ್ತು ಎಕರೆನೂ ನಮಗೆ ಈಗಲೇ ಡಿಮ್ಯಾಂಡ್ ಬಂದಿದೆ, ಎಲ್ಲ ಬೀಜಕ್ಕೆ ಕೊಡಿಸು ಚೇತನ ಅಂತ. ಹಿಂಗೆ ಆ ಲೆಕ್ಕದಲ್ಲಿ ಇನ್ನು ಈ ಪ್ಲಾಟ್ ಪೂರ್ತಿ ಬೀಜಕ್ಕೆ ಹೋಗೋ ನಿರೀಕ್ಷೆ ಇದೆ ಈ ವರ್ಷ.
ನಂತರ ಈಗ ನೀವೇನೈತಿ, ಈಗ ನೀವು ಕಂಪ್ನಿ ಒಳಗೆ ನೀವು ಒಂದು ಮಾರ್ಗದರ್ಶಕರಾಗಿ ಅಡ್ವೈಸರಾಗಿ ನೀವೇನು ವರ್ಕ್ ಮಾಡ್ತಾಯಿದ್ದೀರಿ, ನಿಮಗೆ ಈ ಶುಂಠಿದು ಇಷ್ಟೆಲ್ಲ ಅಪಾರವಾದ ನಾಲೆಜನ್ನು ನೀವೇನು ಕಂಪ್ನಿಯಿಂದ ನಿಮ್ಗೆ ಹೆಂಗೆ ಕಂಪ್ನಿಯಿಂದ ಇದು ಹೆಂಗೆ ಅವೈಲೇಬಲ್ ಆಯಿತು, ಪ್ಲಸ್ ನಿಮಗೆ ಇದ್ರದ್ದು ಶುಂಠಿ ಬಗ್ಗೆ ಏನು ಬ್ಯಾಕ್ಗ್ರೌಂಡ್ ನಿಮ್ಮದು ಅಂತ?
ಹ್ಞೂ ಅಂದರೆ ಸರ್, ನಾವು ಮೂಲತಃ ಸಣ್ಣಲ್ಲಿಂದ ನೋಡ್ತಾ ಇದ್ದಿದ್ದು ಶುಂಠಿ ಬೆಳೆ. ನಮ್ಮ ರಿಪ್ಪನ್ಪೇಟೆ ಏನಿದೆ ಶುಂಠಿ ಬೆಳೆಗೆ ಫೇಮಸ್ ಇರೋದು, ಶಿವಮೊಗ್ಗ ರಿಪ್ಪನ್ಪೇಟೆ.
ಹ್ಞೂ
ನಾನು ನನಗೆ ನೆನಪಿದ್ದಂಗೆ ನಾನು ನಾಲ್ಕನೇ ಕ್ಲಾಸಿಂದ ಶುಂಠಿ ನೋಡ್ತಾ ಬಂದು ಬೆಳೆದನು.
ಹ್ಞೂ
ಹಾಗಾಗಿ ನನಗೆ ಶುಂಠಿದು ಸ್ವಲ್ಪ ಅದ್ರ ಬಗ್ಗೆ ಅನುಭವ ಜಾಸ್ತಿನೇ ಇದೆ. ಆಮೇಲೆ ಪ್ಲಸ್ ಆಗಿ ಕೆರನ್ ಕಂಪ್ನಿಯಲ್ಲಿ ಸಚಿನ್ ಸರ್ ಮಾರ್ಗದರ್ಶನ, ಕಂಪ್ನಿ ಸೈಂಟಿಸ್ಟ್ ಮಾರ್ಗದರ್ಶನದಲ್ಲಿ ಇನ್ನೂ ಸಾಕಷ್ಟು ಅದಕ್ಕೆ ಪ್ರೋತ್ಸಾಹ ಸಿಕ್ಕಿತು. ಹಾಗಾಗಿ ಈ ಲೆವೆಲಿಗೆ ಗೈಡ್ ಮಾಡ್ತಾಯಿದ್ದೀವಿ ಸರ್.
ನೀವು ಹಂಗಾರೆ ಮುಂದೆ ಯಾರಾದರೂ ನಮ್ಮ ಕಂಪ್ನಿ ಒಳಗೆ ವರ್ಕ್ ಮಾಡ್ತೀನಿ ಅನ್ನೋದಾದ್ರೆ ಆ ಯುವಕರಿಗೆ ನೀವೇನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಿ?
ಖಂಡಿತ ಸರ್, ನೂರಕ್ಕೆ ನೂರು ಪರ್ಸೆಂಟ್ ಅವರಿಗೆ ಗೈಡ್ ಕೊಡ್ಬೋದು.
ಹಾಂ
ಆಮೇಲೆ ಇದ್ರಲ್ಲಿ ಬಂದರೆ ಯಾರೂ ಸಕ್ಸಸ್ ಆಗಲಿ ಇರೋಕ್ಕೆ ಚಾನ್ಸೇ ಇಲ್ಲ, ಎಂತನ ಬೇಕಾದ್ರೂ ಸಕ್ಸಸ್ ಮಾಡ್ಬೋದು.
ಹಾಂ ಓಕೆ.
ಯಾಕಂದ್ರೆ ಆ ಲೆವೆಲಿಗೆ ರಿಸಲ್ಟ್ ಇದೆ ಪ್ರಾಡಕ್ಟ್ಗಳು. ಬಟ್ ಏನಂದ್ರೆ ನಾಲೆಡ್ಜ್ ಅಂತೂ ನಾವು ಕೊಟ್ಟೆ ಕೊಡ್ತೀವಿ. ಇನ್ನು ಕಂಪ್ನಿಯಿಂದ ನೀವು ಕೊಡ್ತೀರಿ, ಮಧ್ಯೆ ನಾವು ಕೊಡ್ತಾ ಇರ್ತೀವಿ, ಇನ್ನು ಕಂಪ್ನಿ ಸೈಂಟಿಸ್ಟ್ಗಳು ಕೊಡ್ತಾ ಇರ್ತಾರೆ. ಹಂಗೆ ಕೆರನ್ ಕಂಪ್ನಿ ಅಂದಾಗ ಮೈನ್ ನಿಮ್ಮಿಂದನೂ ಎಲ್ಲ ಗೈಡ್ ಬಂದೇ ಬರ್ತಾ ಇರ್ತವೆ. ಹಾಗಾಗಿ ಅವರಿಗೆ ತುಂಬ ಪ್ರೋಸೆಸ್ ಸಿಗುತ್ತೆ. ನಮಸ್ತೆ ರೈತ ಬಂದವರೇ, ಈಗ ನಯನ್ ಮಂಜಣ್ಣನ ಪ್ಲಾಟಲ್ಲಿ ಇಷ್ಟೋ ತನಕ ಏನು ವೀಡಿಯೋ ಹೇಳಿವಲ್ಲ, ಹಂಗೆ ಒಂದು ಮರಿಗಳನ್ನೊಂದು ಕೌಂಟ್ ಮಾಡೋಣ ಬನ್ನಿ. ಮಂಜಣ್ಣ ಒಂದೊಂದು ಲೆಕ್ಕ ಮಾಡ್ತಾ ಬರ್ರಿ. ದೊಡ್ಡ ಹಾಂ ದೊಡ್ಡ ಕೇಳ್ರಿ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು,
ಇದೊಂದು
ಐವತ್ನಾಲ್ಕು, ಇದೊಂದು ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ತಡಿ ತಡಿ, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ತ್ನಾಲ್ಕು, ಅರವತ್ತೈದು,
ಹ್ಞೂ
ಅರವತ್ತಾರು, ಅರವತ್ತೇಳು, ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ತ್ಮೂರು, ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು.
ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ಎಂಬತ್ತೇಳು ಮರಿ ತನಕನೂ ಬಂದಿದೆ ಪ್ರತಿ. ಮತ್ತು ಹೆಂಗಂತ ಇದು ಒಂದೇ ಗೆಡ್ಡೆ ಅಲ್ಲ, ಬೇಕಾದ್ರೆ ನೀವು ಪಕ್ಕದೊಂದು ಗೆಡ್ಡೆ ಅಬ್ಸರ್ವ್ ಮಾಡಿ ನೋಡ್ಬೋದು. ಇದರಲ್ಲೂ ಹೆಚ್ಚು ಕಮ್ಮಿ ಎಪ್ಪತ್ತೈದರಿಂದ ಎಂಬತ್ತು ಮರಿ ಇದೆ. ಇದು ಒಂದೇ ಗೆಡ್ಡೆ, ಇದು ಪೂರ್ತಿ. ಇದು ಅಬ್ಸರ್ವ್ ಮಾಡ್ಬೋದು ನೀವು. ಹಿಂಗೆ ಬೇಕಾದ್ರೆ ಮುಂಗೆ ಸಾಲಿಗೆ ನೋಡಿದ್ರೆ ಅದೇ ಮರಿಗಳೇ ಇದಾವೆ ಉದ್ದಕ್ಕೂ ಪೂರ್ತಿ. ಮಿನಿಮಮ್ ಅಂದ್ರೆ ಅರವತ್ತು ಮೇಲೆ ಎಂಬತ್ತೈದರ ಒಳಗಡೆ ಮರಿ ಕೌಂಟಿದೆ.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ನಾವೇನು ಶುಂಠಿ ಬೆಳೆಗೆ ನಾವೇ ಕಿರಣ್ ಮಾರ್ಗದರ್ಶನ ನಾವೇನು ಮಾಡ್ತಾಯಿದ್ವಿ. ನಮ್ಮ ಈ ಮಾರ್ಗದರ್ಶನ ಜೈವಿಕ, ನಂತರ ಇಲ್ಲಿ ಸ್ಯಾಟಲೈಟ್ ಆಧಾರಿತ ಆಗಿರ್ಬೋದು, ಮಣ್ಣಿನ ಆಧಾರಿತ ಟೆಸ್ಟ್ಗಳನ್ನು, ನಂತರ ನಿಮ್ಮ ಉತ್ತಮ ಬೆಳೆ ಬರೋಕ್ಕೆ ನಮ್ಮನ್ನು ನೀವು ಸಂಪರ್ಕಿಸ್ಬೋದು. ನನ್ನ ಹೆಸರು ಸಚಿನ್ ಕಬ್ಬೂರ್ ಮತ್ತು ಚೇತನ್ ವಿ ರಿಪ್ಪನ್ಪೇಟೆ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಈ ವಿಡಿಯೋನ ನೀವು ನಿಮ್ಮ ಹತ್ತಿರದವರಿಗೆಲ್ಲರಿಗೂ ಶೇರ್ ಮಾಡಿ, ನಂತರ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.